ಆ ಸಮುದಾಯಗಳನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ವಿಶೇಷ ಯೋಜನೆಗಳನ್ನು, ವಿಶೇಷವಾದಂಥ ಸವಲತ್ತುಗಳನ್ನು ನೀಡುವ ನೀಡಿ ಸಮಾಜದಲ್ಲಿ ಮತ್ತು ರಾಜ್ಯಗಳಲ್ಲಿ ಮುಖ್ಯವಾಹಿನಿಗೆ ತರುವಂಥ ಜವಾಬ್ದಾರಿ ಈ ರಾಜ್ಯ ಸರ್ಕಾರಗಳಿಗೆ ನ್ಯಾಯಬದ್ಧವಾಗಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಅಧಿಕಾರ. ಆ ದಿಕ್ಕಿನಲ್ಲಿ ಯೋಚನೆಯನ್ನು ಮಾಡದೆ ರಾಜಕೀಯ ತೀರ್ಮಾನವನ್ನು ತೆಗೆದುಕೊಂಡ ಈ ರಾಜ್ಯ ಸರ್ಕಾರ ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಐದು ಗುಂಪುಗಳನ್ನು ವಿಂಗಡಣೆ ಮಾಡಿ ಪ್ರವರ್ಗ A B C D A B C ಅಂತ ಮಾಡಿರ್ತಕ್ಕಂಥ ವರ್ಗಗಳನ್ನು ಕೇವಲ ಮೂರೇ ವರ್ಗಗಳನ್ನು ಮಾಡಿ ಗೊಂದಲವನ್ನು ಮಾಡಿದ್ದು ಅಲ್ಲದೆ ರೋಸ್ಟರ್ ಬಿಂದುಗಳನ್ನು ಘೋಷಣೆ ಮಾಡಿದ ತಕ್ಷಣ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ, ಡಿ ಪಿ ಎಸ್ ಸೆಕ್ಷನ್ ಒಬ್ಬ ಅಧಿಕಾರಿ ಏನು ಎ ಬಿ ಯಲ್ಲಿರ್ತಕ್ಕಂಥ ಗೊಂದಲ ನಿವಾರಣೆಗೆ, ಎ ಕೆ ಎ ಡಿ ಆದಿ ಅಂತ ಗೊಂದಲ ನಿವಾರಣೆಗೆ ಸರ್ಕಾರ ಆದೇಶ ಬಂದಾಗ ಈ ಆದೇಶವನ್ನ ಜಾತಿವಾರು ದುರುಪಯೋಗವನ್ನ ಮಾಡಿಕೊಳ್ಳಬೇಕು ಅಂತೇಳಿ ಒಂದು ವೇದಿಕೆಯಲ್ಲಿ ಒಬ್ಬ ಅಧಿಕಾರಿ ಪ್ರಕಟಣೆಯನ್ನ ಮಾಡ್ತಾರೆ. ಸಮಾಜ ಕಲ್ಯಾಣ ಸಚಿವರ ಮೂಗಿನ ಅಡಿಯಲ್ಲಿ ಮೈಸೂರಿನಲ್ಲಿ ಈ ಸ್ಟೇಟ್ಮೆಂಟ್ ಆಗ್ತದೆ. ರಾಜ್ಯ ಸರ್ಕಾರ ಅವರಿಗೆ ನೋಟಿಸನ್ನು ಕೊಟ್ಟಿಲ್ಲ, ಅಥವಾ ಅದ್ರ ಮೇಲೆ ಎಫ್ ಐ ಆರ್ ಹಾಕಲಿಲ್ಲ, ಅಥವಾ ವರ್ಗಾವಣೆಯನ್ನು ಮಾಡಲಿಲ್ಲ. ಇವತ್ತು ಒಂದು ವಾರದಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಲೆಮಾರಿಗಳ ಒಳ ಮೀಸಲಾತಿಯ ಬಗ್ಗೆ ಚರ್ಚೆಗಳು ಮಾಡ್ತಾ ಇದ್ದಾರೆ. ನಿನ್ನೆನೂ ಮಾಡಿದ್ದಾರೆ, ಅಲೆಮಾರಿ ಸಮುದಾಯಕ್ಕೆ ವಿಶೇಷವಾದ ಪ್ಯಾಕೇಜನ್ನು ಕೊಡಬೇಕಂತೇಳಿ. ಆ ಅಲೆಮಾರಿ ಸಮುದಾಯದವರು ಕೇಳ್ತಾ ಇರೋದು ಪ್ರತ್ಯೇಕ ಮೀಸಲಾತಿಯನ್ನು. ಮತ್ತೆ ಮತ್ತೆ ಗೊಂದಲ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಗೊಂದಲವನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ ಈ ರಾಜ್ಯ ಸರ್ಕಾರ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು. ಮತ್ತೆ ನಿನ್ನೆ ಇವತ್ತು ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವರು, ಶಾಸಕರ, ಮಂತ್ರಿಗಳು ಬಂದು ಸಬ್ಜೆಕ್ಟನ್ನು ಮಾಡ್ತಾ ಇದ್ದಾರೆ. ಮೂರು ಒಂಬತ್ತು ಇಪ್ಪತ್ತೈದು ಮಾಡಿದಂಥ ರೋಸ್ಟರ್ ಬಿಂದುಗಳ ಆದೇಶವನ್ನ ಹಿಂಪಡಿಬೇಕಾ, ಬದಲಾವಣೆ ಮಾಡಬೇಕಾ ಅನ್ನೋ ಪ್ರಶ್ನೆಯನ್ನ ಮಂತ್ರಿಗಳ ಮುಂದೆ, ಶಾಸಕರ ಮುಂದೆ ಇಡ್ತಾ ಇದ್ದಾರೆ. ಒಬ್ಬ ಸಮಾಜ ಕಲ್ಯಾಣ ಮಂತ್ರಿ ತನ್ನದೇ ಮಂತ್ರಿಗಳ ಒಂದು ಉಸ್ತುವಾರಿಯಲ್ಲಿ ನಡೆದಂಥ ಆದೇಶ, ಡಿ ಪಿ ಎಸ್ ಸೆಕ್ಷನ್ ಅವರು ಸರ್ಕಾರದ ಕಾನೂನನ್ವಯ ತೆಲಂಗಾಣದಲ್ಲಿ ಒಳ ಮೀಸಲಾತಿಯ ಬಂದ ನಂತರ ಸುಪ್ರೀಂ ಕೋರ್ಟಿನ ಸೂಚನೆಯಂತೆ ಒಳ ಮೀಸಲಾತಿ ಮತ್ತು ರೋಸ್ಟರ್ ಬಿಂದುಗಳನ್ನು ಸಂವಿಧಾನಬದ್ಧವಾಗಿ ಮಾಡಿರ್ತಕ್ಕಂಥ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಒಂದು ಅದೇ ರೀತಿ ಅನುಸರಿಸಿ ರಾಜ್ಯ ಸರ್ಕಾರ ಮಾಡಿರುವಾಗ ಪ್ರಶ್ನೆ ಯಾಕೆ ಹುಟ್ಟಾಕ್ತಾ ಇದ್ದಾರೆ?
ಇದು ನಮ್ಮ ಪ್ರಶ್ನೆ ಇದೆ. ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿ ಆದಮೇಲೆ ಕಾಂಗ್ರೆಸ್ನ ಅನೇಕ ಶಾಸಕರು ಹಾಲಿನ ಅಭಿಷೇಕ ಮಾಡಿದ್ರು. ಹಾಲಿನ ಅಭಿಷೇಕ, ಒಳ ಮೀಸಲಾತಿ ಜಾರಿಯಾಗ್ಬಿಟ್ಟಿದೆ, ಎಲ್ಲ ವಿಜಯೋತ್ಸವ ಆಚರಣೆ ಮಾಡಿ ಹಾಲಿನ ಅಭಿನಾಶ ಮಾಡಿ ಮತ್ತೊಬ್ಬ ಅಂಬೇಡ್ಕರ್ ಅಂತ ವಾದಗಳನ್ನು ಮನ್ನಣೆ ಮಾಡಿದ್ರು.
Ambedkar
ಆದರೆ ಈ ರಾಜ್ಯದ ಮಾದಿಗರ ಮೂವತ್ತು ಮೂವತ್ತೈದು ವರ್ಷಗಳ ಹೋರಾಟಕ್ಕೆ ಮತ್ತೊಮ್ಮೆ ಬ್ರೇಕ್ ಬಿದ್ದಿದೆ. ತಾವು ಮಾಡಿದಂಥ ಆದೇಶ ಗೊಂದಲ. ಒಂದು ಸಮುದಾಯ ಹೈಕೋರ್ಟ್ ಮೆಟ್ಲನ್ನು ಹೇರಿದೆ. ಹೈಕೋರ್ಟ್ ಮೆಟ್ಲೇರಿದಾಗ ತಾವು ಮಾಡಿದ ಮಾಡಿದಂಥ ಆದೇಶ ಪರವಾಗಿ ನಿಮ್ಮ ಅಡ್ವೊಕೇಟ್ ಜನರಲ್ ಆರ್ಗ್ಯುಮೆಂಟ್ ಅನ್ನ ಮಾಡಬೇಕಾಗಿತ್ತು,
special counsel,
special council appoint ಮಾಡಬೇಕಾಗಿತ್ತು. ಅಟಾರ್ನಿ ಜನರಲ್ ಹೋಗ್ಲಿಲ್ಲ, ಸ್ಪೆಷಲ್ ಕೌನ್ಸಿಲ್ ಹೋಗ್ಲಿಲ್ಲ. ಅಟ್ಲೀಸ್ಟ್ ಅರ್ಜಿ ವಿಚಾರಣೆ ಬಂದಾಗ ಸರ್ಕಾರ ಸರ್ಕಾರದ ಪರವಾಗಿ ಒಬ್ಬರು ಧ್ವನಿ ಎತ್ತಲಿಲ್ಲ. ಅದು ಇವತ್ತೇನಾಯಿತು? ಒಳ ಮೀಸಲಾತಿ ಅಲ್ಟಿಮೇಟ್ ಆಗಿ ಎರಡು ಉದ್ದೇಶ, ಶಿಕ್ಷಣ ಮತ್ತು ಉದ್ಯೋಗ. ಉದ್ಯೋಗವನ್ನು ಯಾವುದೇ ಅಪಾಯಿಂಟ್ಮೆಂಟನ್ನು ಮಾಡಬಾರ್ದು ಅಂತಂದು ಆದೇಶವನ್ನು ತಡೆ ಆಜ್ಞೆಯನ್ನು ನೀಡಿದ್ದಾರೆ. ಇದು ರಾಜ್ಯ ಸರ್ಕಾರದ ಮೇಲೆ ಈ ರಾಜ್ಯದ ಮೀಸಲಾತಿಗೆ ಅವಶ್ಯಕ ಅವಶ್ಯಕತೆಗಂತ ಎಲ್ಲ ಸಮುದಾಯಗಳು ಮಾದಿಗರನ್ನು ಒಳಗೊಂಡಂತೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ. ನಮ್ಮ ವಿರುದ್ಧ ಷಡ್ಯಂತ್ರ ನಡಿ ನಡೀತಾ ಇದೆ. ಮತ್ತೆ ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವರು ಮತ್ತೆ ರೋಸ್ಟರ್ ಬಿಂದುಗಳನ್ನ ಆಂಧ್ರ ತೆಲಂಗಾಣದ ಮಾದರಿಯಲ್ಲಿ ಜಾರಿ ಮಾಡಬೇಕು. ಇವತ್ತಿಗೂ ತಾವು ಸರ್ವಿಸಲ್ಲಿ ರೋಸ್ಟರ್ ಬಿಂದುಗಳನ್ನ ಕೊಡುವ ಆದೇಶ ಮಾಡಲೇ ಇಲ್ಲ. ಅಂದ್ರೆ ನಮ್ದೊಂದು ಪ್ರಶ್ನೆ ಮಹದೇವಪ್ಪನವರೇ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ರೋಸ್ಟರ್ ಪ್ರಮೋಷನ್ ಬಿಂದುಗಳು ಕೇವಲ S D C, F D C, D group, C ಗ್ರೂಪ್ಗಳಿಗೆ ಬರೋದು, ಕ್ಲಾಸ್ ಒನ್ಗಲ್ಲ. ನಾವು ಕ್ಲೋಸ್ ಕ್ಲಾಸ್ ಒನ್ ಪ್ರಮೋಷನ್ ಕೇಳ್ತಾ ಇಲ್ಲ, ಅದು ಅನ್ವಯಿಸೋದಿಲ್ಲ. ನಮ್ಮ ಸಮುದಾಯಗಳು ಒಂದು ಕೆಳಹಂತದ ಅಧಿಕಾರವನ್ನು ಅನುಭವಿಸೋದಕ್ಕೂ ನಿಮಗೆ ಇಚ್ಛಾಶಕ್ತಿ ಇಲ್ಲ ಅಂದ್ರೆ ನೀವು ಯಾರ ವಿರುದ್ಧ ಇದ್ದೀರಾ?
class three, class two.
ಯಾವ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಮತ್ತೊಬ್ಬ ದೇವರಾಜ ಹಾಕ ಕೊಟ್ಟಿದ್ದೀರಾ? ಯಾವ ಸಮಾಜಕ್ಕೆ ನ್ಯಾಯ ಕೊಟ್ಟು ಮತ್ತೊಬ್ಬ ದೇವರಾಜ ಸಾಕ ಕೊಟ್ಟಿದ್ದೀರಾ? ಖಂಡಿತವಾಗ್ಲೂ ನಿಮಗೆ ಶೋಭೆ ತರೋದಿಲ್ಲ. ಕುರ್ಚಿಯ ಬಗ್ಗೆ ಹೋರಾಟಗಳು ನಡೀತಾ ಇದೆ. ಕುರ್ಚಿಯ ಜೊತೆ ಜೊತೆಗೆ ಈ ರಾಜ್ಯದ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯಕ್ಕಾಗಿ, ಆ ಸಾಮಾಜಿಕ ಪರಿಕಲ್ಪನೆ ಜಾರಿಗಾಗಿ ತಾವು ಬದ್ಧತೆಯನ್ನು ತೋರಿಸ್ಬೇಕು. ಈ ಬದ್ಧತೆಯನ್ನು ತೋರಿಸ್ತಾ ಹೋದರೆ ಈ ಎಲ್ಲ ನಡಾವಳಿಗಳು ನೋಡಿದಾಗ ಇಂದು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ.
ಮುಕ್ತವಾಗಿ ಮಾದಿಗ ಸಮಾಜಕ್ಕೆ ಕೊಡೋದಕ್ಕೆ ಕಾಂಗ್ರೆಸ್ಗೆ ಇಚ್ಛಾಶಕ್ತಿ ಇಲ್ಲ ಅನ್ನೋದನ್ನ ಅನೇಕ ಮಾದಿಗ ಹೋರಾಟಗಾರರು ಇವತ್ತು ಮನವರಿಕೆ ಆಗಿದೆ. ಈ ಇವತ್ತಿನ ಇವತ್ತೇನು ಕ್ಯಾಬಿನೆಟ್ ಇದೆ, ಮೂವತ್ತನೇ ತಾರೀಕು ಮತ್ತೊಂದು ಕ್ಯಾಬಿನೆಟ್ ಅಂತ ಕರೆದಿದ್ದೀರಾ, ಅಷ್ಟರ ಒಳಗಡೆ ನ್ಯಾಯಬದ್ಧವಾದಂಥ ಒಳ ಮೀಸಲಾತಿ ಯಾವುದೇ ಗೊಂದಲಗಳಿಲ್ಲದೆ ಜಾರಿ ಮಾಡಲಿಕ್ಕೆ ನ್ಯಾಯಾಲಯದಲ್ಲಿ ವಾದ ಮಾಡೋದಿರ್ಬೋದು, ತಮ್ಮ ಆದೇಶಗಳಿರ್ಬೋದು. ಈ, ಈ ಮೂವತ್ತೈದು ವರ್ಷಗಳಿಂದ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅನ್ಯಾಯ ಆಗಿರ್ತಕ್ಕಂಥ ಈ ಸಮಾಜಕ್ಕೆ ನ್ಯಾಯ ಕೊಡೋ ದಿಕ್ಕಿನಲ್ಲಿ ತಮ್ಮ ಹೆಜ್ಜೆಗಳು ಹಿಡಿದ ಹೋದರೆ ಭವಿಷ್ಯದ ದಿನಗಳು ಮಾದಿಗರು ಉಗ್ರವಾದ ಹೋರಾಟ ಇರ್ತದೆ ಅಂತೇಳಿ ತಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಒಂದು ಸಿದ್ದರಾಮಯ್ಯನವ್ರ ಸರ್ಕಾರ ನೂರು ಒಂದು ಜಾತಿ ಏನು ಬರ್ತಾರೆ ಉಪಜಾತಿಗಳು, ಎಸ್ ಸಿಯಲ್ಲಿ ಬರ್ತಕ್ಕಂಥ ನೂರು ಒಂದು ಜಾತಿಗಳ ಹಿತ ಕಾಪಾಡಲಿಕ್ಕೆ ತಯಾರಿಲ್ಲ ಅವರು. ಕೇವಲ ಒಂದು ಜಾತಿ ಹಿತಕ್ಕಾಗಿ ಸಿದ್ದರಾಮಯ್ಯನವರು ಈ ಡೊಂಬರಾಟವನ್ನು ಮಾಡ್ತಾ ಇದ್ದಾರೆ, ಈ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಒಂದು ಜನಾಂಗದ ಹಿತ ಕಾಪಾಡ್ತಕ್ಕಂಥದ್ದಕ್ಕೆ ಅವರು ಬದ್ಧರಾಗಿದ್ದಾರೆ ಹೊರತು ನೂರೊಂದು ಜಾತಿಗೆ ಅಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಮತ್ತು ಸಿದ್ದರಾಮಯ್ಯನವ್ರಿಗೆ ಇನ್ನೊಂದು ಆರ್ಥಿಕ ಸಂಕಷ್ಟ ಇರುವುದರಿಂದ ಅಪಾಯಿಂಟ್ಮೆಂಟ್ ಮಾಡೋದು ಮುಂದೆ ಹೋದಷ್ಟು ಅವ್ರಿಗೆ ಒಳ್ಳೇದೇ ಅಂತಕ್ಕಂಥದ್ದಿದೆ. ಖಜಾನೆ ಖಾಲಿಯಾಗಿದೆ, ಆರ್ಥಿಕವಾಗಿ ದಿವಾಳಿ ಆಗಿದೆ. ಹೀಗಾಗಿ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೂ ಕೂಡ ಅವ್ರ ಸರ್ಕಾರ ತಯಾರಿಲ್ಲ. ಎಸ್ ಸರ್.
ಒಂದು ಒಂದು ಕಮ್ಯುನಿಟಿ ಕೈಗೊಂಬೆ ಆಗಬಾರ್ದು ಮುಖ್ಯಮಂತ್ರಿಗಳೇ.
ಹಾಂ
ಈ ದಿನ ಪತ್ರಿಕಾಗೋಷ್ಠಿ ನಡೆಸಿಕೊಂಡಂತ ಎಲ್ಲ ಪ್ರಮುಖರಿಗೂ ಮತ್ತು ಹೌದಾ, ಸಾರಿ, ಏನು ಕೇಳಿ ನೋಡಿದೆ ಒಂದ್ ಸೆಕೆಂಡ್.
ಹಾಂ ಇಲ್ಲ ಕೇಳಿ.